ನೀವ್ ಯಾರಾದ್ರೂ ಬೆಂಗಳೂರಲ್ಲಿ ಇದ್ರೆ ಯಶವಂತಪುರ APMC market ಮತ್ತೆ KR market ನ ತರಕಾರಿ ಮಾರ್ಕೆಟ್, ಹಂಗೆ ಸೇಮ್ ಸೌತ್ ಸುದಾನ್ ನ ಜೂಬಾದ ಮಾರ್ಕೆಟ್ ಬಂದಿದೀವಿ ನಾವೀಗ. ದೂರದ ಆಫ್ರಿಕಾದ ಸೌತ್ ಸುದಾನ್ ನ ಮಾರ್ಕೆಟ್ ಅಲ್ಲಿ ಅಂತದೇನಿರುತ್ತೆ ನೋಡೋಣ ಬನ್ನಿ. ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು. ಬೆಳಗಿಂದ ಸಂಜೆವರೆಗೂ ಹೋಲ್ಸೇಲರ್ಗಳು ಬಂದು ಇಲ್ಲಿ ತರಕಾರಿನ ತಗೊಂಡು ಹೋಗ್ತಾರೆ ರಿಟೈಲ್ ಮಾರಕ್ಕೆ. ಉಗಾಂಡದ ಈರುಳ್ಳಿ ನೋಡ್ತಾ ಇದ್ದೀರಾ, ಆಲೂಗಡ್ಡೆ, ಮತ್ತೆ ಇಲ್ಲಿ ಒಣ ಮೀನು. Hello brother, how are you? How are you? Fine. ನೋಡ್ರಿ, ರೇಡಿಯೋ ಇಟ್ಕೊಂಡವ್ರೆ, ಬೆಳಗಿನ ಸಂಜೆವರೆಗೂ ರೇಡಿಯೋ ಕೇಳ್ತಾರೆ. ಈ ರೇಡಿಯೋದ ವಿಶೇಷತೆ ಏನು ಅಂದ್ರೆ ಸೋಲಾರ್ ರೇಡಿಯೋ ಇದು. ಚಾರ್ಜಿಂಗ್ ಕರೆಂಟ್ ಏನ್ ಬೇಡ, ಸೋಲಾರ್ ಇಂದ ಚಾರ್ಜ್ ಮಾಡುವಂತ ರೇಡಿಯೋ ಇದು ನೋಡಿ. ಇಲ್ಲಿಂದ ಹಾಡು, FM ಎಲ್ಲ ಕೇಳ್ತಾರೆ. ಬ್ಯಾಟ್ರಿ ಖಾಲಿ ಆಗಿದ್ರೆ ಬಿಸಿಲಲ್ಲಿ ಇಟ್ಬಿಡ್ತಾರೆ. Very nice, enjoy. ಇಡೀ ಫ್ಯಾಮಿಲಿನೇ ಅಂಗಡಿ ಇಟ್ಕೊಂಡವ್ರೆ.